ಕಾರ್ಯಕ್ರಮ ಎರಡು ವಿಭಾಗವಾಗಿ ಹೊರಹೊಮ್ಮಿದೆ. ಮೊದಲನೇದಾಗಿ ವಿಶೇಷ ಅಗತ್ಯವುಳ್ಳ ಈ ಶಾಲೆಯಲ್ಲಿ ನಾವೆಲ್ಲರೂ ಸೇರಿ ಒಂದು ಧೈರ್ಯ ತುಂಬುವ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡಿದ್ದೇವೆ. ಆ ಧೈರ್ಯ ತುಂಬುವ ಕೆಲಸ ಅವರಿಗೆ ಎಷ್ಟು ಮನಸ್ಥೈರ್ಯ ಕೊಡ್ತದೆ ಅಂತಂದ್ರೆ, ನಾವೆಲ್ಲ ನಿಮ್ ಜೊತೆಯಲ್ಲಿ ಇದ್ದೀವಿ, ನಾವು ನಿಮ್ಮನ್ನ ಯಾವತ್ತೂ ನಿಮ್ ಜೊತೆ ನಿಮ್ಮೆಲ್ಲ ಕೆಲಸಗಳಿಗೆ ಬೆಂಬಲವಾಗಿ ನಿಂತಿದ್ದೇವೆ ಹೇಳುವಂತ ಭರವಸೆ ಇದೆಯಲ್ಲ, ಅದು ಇನ್ನಷ್ಟು ಅವರಿಗೆ ಒಳ್ಳೆಯ ಜೀವನವನ್ನ, ಒಳ್ಳೆಯ ದಾರಿಯನ್ನ ಕಂಡುಕೊಳ್ಳಲಿಕ್ಕೆ ಅವಶ್ಯ ಅವಶ್ಯಕತೆ ಇದೆ, ಅವಶ್ಯಕವಾಗ್ತದೆ. ಈ ಶಾಲೆಯ ಶಿಕ್ಷಕರ ಕೆಲಸ ಅತ್ಯಂತ ಮಹತ್ವವುಳ್ಳದ್ದು ಅಂತ ನನ್ನ ಭಾವನೆ. ಬಹುಶಃ ನಾವು ಇತಿಹಾಸವನ್ನು ಗಮನಿಸಿದಾಗ ಕ್ರೈಸ್ತ ಶಿಕ್ಷಣ ಸಂಸ್ಥೆಗಳು ಇಂತಹ ಅಪರೂಪದ ಕೆಲಸವನ್ನ ಮಾಡ್ತವೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೇನೆ ಅಂತಂದ್ರೆ, ನಾವೆಲ್ಲ ಅತ್ಯಂತ ವ್ಯವಸ್ಥಿತವಾದ ಒಂದು ಕೊಠಡಿಯಲ್ಲಿ ಅಥವಾ ಸುಸಜ್ಜಿತ ಒಂದು ಕಟ್ಟಡದಲ್ಲಿ ನಾವೆಲ್ಲ ಕೆಲಸವನ್ನು ನಿರ್ವಹಿಸಿ ವೇತನವನ್ನು ತೆಗೆದುಕೊಳ್ತೇವೆ. ಆದರೆ ಬಹುಶಃ ಹಲವಾರು ವರ್ಷಗಳ ಹಿಂದೆಯೇ ಬಡವರಿಗೆ, ದೀನದಲಿತರಿಗೆ, ಅಸಹಾಯಕರಿಗೆ ಮತ್ತು ಇಂತಹ ಮಕ್ಕಳಿಗೆ ಏನಾದರೂ ಶಿಕ್ಷಣದ ವ್ಯವಸ್ಥೆಯನ್ನ ಕಲ್ಪಿಸ ಕೊಡಬೇಕು, ಅವರು ಸಹ ಸಮಾಜದ ಒಳ್ಳೆಯ ವ್ಯವಸ್ಥೆಗೆ ಬರಬೇಕು ಹೇಳುವಂತಹ ಆಶಯದೊಂದಿಗೆ ಇಂತಹ ಹಲವಾರು ಕ್ರೈಸ್ತ ಶಿಕ್ಷಣ ಸಂಸ್ಥೆಗಳು ಇಂತಹ ಕೆಲಸವನ್ನ ಮಾಡ್ಕೊಂಡು ಬಂದಿವೆ. ಉದಾಹರಣೆಗೆ ಹೊನ್ನಾವರದಲ್ಲಿ ನೋಡ್ಬೋದು, ಮಾರ್ತೋಮ ಸಂಸ್ಥೆ ಇರ್ಬೋದು, ಇನ್ನಿತರ ಸಂಸ್ಥೆಗಳಿರ್ಬೋದು, ಇಂತಹ ಒಳ್ಳೆಯ ಕೆಲಸವನ್ನ ಮಾಡ್ತಾ ಇದೆ. ದೇವರು ನಿಮಗೆ ಆ ದಿಸೆಯಲ್ಲಿ ಒಳ್ಳೆಯ ಶ್ರೇಯಸ್ಸನ್ನ, ಉನ್ನತವಾದ ಆದರ್ಶವನ್ನ ನೀವು ನೀಡುವಂತ ನಾನು ಹೇಳ್ತಾ ಇದ್ದೀನಿ. ನಿಮಗೆ ಒಳ್ಳೆಯದನ್ನು ಮಾಡಲಿ ಅಂತ ಮೊದಲೇ ಮೊದಲ ವಿಭಾಗದಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ. ಎರಡನೇ ವಿಭಾಗ ಗೆಳೆಯ ಪಿ ಆರ್ ಅವರ ಈ ಸುಂದರವಾದಂತಹ ತಣ್ಣೀರು ಹೇಳುವಂತಹ ಒಂದು ನಾಟಕ ಪ್ರದರ್ಶನ. ನಾವೆಲ್ಲರೂ ಪಿ ಆರ್ ಅವರ ಸಾಮರ್ಥ್ಯದ ಬಗ್ಗೆ, ಪಿ ಆರ್ ನಾಯ್ಕ್ ಅವರ ಬಹುಮುಖ ಪ್ರತಿಭೆಯ ಬಗ್ಗೆ ಗಮನಿಸಿದ್ದೀರಿ. ಬಹುಶಃ ನನ್ನ ಮತ್ತು ಪಿ ಆರ್ ಅವರ ಗೆಳೆತನ ಸುಮಾರು ಐವತ್ತು ವರ್ಷಗಳದ್ದು. ನಮ್ಗೆ ಎಷ್ಟು ವರ್ಷ ಆಯ್ತೋ ಅಷ್ಟು ವರ್ಷ ನಾವು ಗೆಳೆತನದಲ್ಲೇ ಇದ್ದೇವೆ. ಬಹುಶಃ ಅವರ ತಣ್ಣೀರು ಹೇಳುವಂತಹ ಒಂದು ಈ ನಾಟಕ ಇದೆಯಲ್ಲ, ಅದು ಅವರ ಜೀವನದ ಅನುಭವದ ಒಂದು ಕತೆ. ಅವರು ಎಲ್ಲವನ್ನ ಅನುಭವಿಸಿಕೊಂಡೇ ತಮ್ಮ ಸಾಹಿತ್ಯದಲ್ಲಿ ಅದನ್ನ ತರ್ತಾ ಇದ್ದಾರೆ. ಬಡತನ ಇರ್ಬೋದು, ಅಸಹಾಯಕತೆ ಇರ್ಬೋದು, ಜೊತೆಗೆ ಸಾಮಾಜಿಕ ಪಿಡುಗುಗಳು ಇರ್ಬೋದು, ಜೊತೆಗೆ ಇಂತಹ ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ ನೀಡುವ ಧೈರ್ಯ ಇರ್ಬೋದು, ಅವೆಲ್ಲವೂ ಅನುಭವದ ಒಂದು ರೂಪ.
ಅನುಭವದ ಒಂದು ರೂಪವಾಗಿದ್ದಕ್ಕೆ ಮಾತ್ರ ಇಷ್ಟು ನೈಜವಾಗಿ ಅದನ್ನ ಅಭಿನಯಿಸಲಿಕ್ಕೆ ಸಾಧ್ಯತೆ ಇದೆ. ನಾವೆಲ್ಲರೂ ಏನ್ ಮಾಡ್ತಿದೀವಿ ಅಂತಂದ್ರೆ, ಒಂದು ನಾಟಕ ಪ್ರದರ್ಶನ ಮಾಡಲಿಕ್ಕೆ ಅವರಿಗೆ ನಿರ್ದೇಶನವನ್ನು ಕೊಟ್ಟು ಅವರಿಗೆ ನಾಟಕದ ಅಭಿನಯಿಸಲಿಕ್ಕೆ ಅವಕಾಶವನ್ನು ಮಾಡ್ಕೊಡ್ತಿದ್ವಿ, ಅವಕಾಶವನ್ನು ಮಾಡ್ಕೊಡ್ತಿದ್ವೇನೋ. ಆದರೆ ಪಿ ಆರ್ ಅವರು ಹಾಗೆ ಮಾಡಿಲ್ಲ. ಸ್ವತಃ ಅಲ್ಲಿ ನಿರ್ದೇಶಕರಾಗಿ ಆ ನಾಟಕ ತಂಡವನ್ನ ಮುನ್ನಡೆಸುವಂತಹ ಜವಾಬ್ದಾರಿ ಇದೆಯಲ್ಲ, ಇದೊಂದು ವಿನೂತನ ಕಲ್ಪನೆ. ಒಬ್ಬ ಒಳ್ಳೆಯ ನಟನಿಗೆ ಮಾತ್ರ ಇದು ಮಾಡಲಿಕ್ಕೆ ಸಾಧ್ಯತೆ ಇದೆ. ಜೊತೆಯಲ್ಲಿ ತಾವೇ ಅದನ್ನ ಪ್ರದರ್ಶನ ಮಾಡಿ ಅದಕ್ಕೆ ಒಂದು ಚೌಕಟ್ಟನ್ನು ಕೊಟ್ಟು ನಿಗದಿತ ವಸ್ತುವಿನಲ್ಲಿಯೇ ಅದನ್ನ ನಾಟಕವನ್ನ ಪ್ರಯೋಗ ಮಾಡಿ, ಇದು ಓರ್ವ ನಾಟಕ ನಿರ್ದೇಶಕನಿಗೆ ಮಾತ್ರ ಸಾಧ್ಯತೆ ಇದೆ. ನಾವೆಲ್ಲರೂ, ನಾನು ಮತ್ತು ಗೆಳೆಯ ಪಿ ಆರ್ ಸುಮಾರು ಇಪ್ಪತ್ತು ವರ್ಷಗಳಿಂದ ಜೊತೆಯಾಗಿ ನಾಟಕವನ್ನ ಮಾಡಿದಂತವರು. ಬಹುಶಃ ನೀವು ಇಲ್ಲಿ ಅವರ ಒಂದು ಪಾತ್ರವನ್ನ ಮಾತ್ರ ವೀಕ್ಷಣೆ ಮಾಡಿದ್ದೀರಿ. ಬಹುತೇಕ ನಾಟಕದ ಎಲ್ಲ ಪಾತ್ರಗಳನ್ನು ನಿರ್ವಹಿಸಿದಂತ ಒಬ್ಬ ಅದ್ಭುತ ಕಲಾವಿದ ಪಿ ಆರ್. ಕಥಾನಾಯಕನಿರ್ಬೋದು, ಹಾಸ್ಯ ಇರ್ಬೋದು, ಮಹಿಳಾ ಪಾತ್ರ ಇರ್ಬೋದು, ಎಲ್ಲವನ್ನ ನಿರ್ವಹಿಸಿದ್ದಾರೆ. ಇಂತಹ ಅಪರೂಪದ ಶಿಕ್ಷಕ ನಮ್ಮ ತಾಲೂಕಿನಲ್ಲಿದ್ದಾರೆ ಮತ್ತು ನಮ್ಮ ಜೊತೆ ಇದ್ದಾರೆ ಹೇಳೋದನ್ನ ನಮ್ಗೆಲ್ಲರಿಗೂ ಹೆಮ್ಮೆ. ಅವರಿಗೆ ಸಾಥನ್ನ ಕೊಟ್ಟವರು ಅವರ ಸಹ ಶಿಕ್ಷಕರು ಮತ್ತು ಅವರ ತಂಡ. ಆ ದಿಸೆಯಲ್ಲಿ ಲುವಿಂದ್ರ ಪಿಂಟೋ ಮೇಡಮ್ ಇರ್ಬೋದು ಮತ್ತು ಅತಿಥಿ ಫ್ಲಾವಿಯಾ ಮೇಡಮ್ ಇರ್ಬೋದು ಮತ್ತು ಎಲ್ಲ ಎಸ್ ಡಿ ಎಂ ಸಿ ಅಧ್ಯಕ್ಷರು ಸದಸ್ಯರು ಇರ್ಬೋದು, ಅವರೆಲ್ಲರಿಗೂ ನನ್ನ ನಮ್ಮ ಇಲಾಖೆಯ ಪರವಾಗಿ ಮತ್ತು ಸಂಘದ ಪರವಾಗಿ ತುಂಬ ಹೃದಯದ ಅಭಿವಂದನೆಗಳನ್ನ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಇವರ ಈ ಶೈಕ್ಷಣಿಕ ಪಯಣ, ಶೈಕ್ಷಣಿಕ ಜೊತೆಗೆ ಈ ಸಾಮಾಜಿಕ ಕಳಕಳಿಯ ಪಯಣ ಇನ್ನೂ ಎತ್ತರಕ್ಕೆ ಸಾಗಲಿ, ಅವರಿಗೆ ದೇವರು ಒಳ್ಳೆಯದನ್ನು ಮಾಡಲಿ ಮತ್ತು ಈ ಶಾಲೆ ಅಭಿವೃದ್ಧಿ ದಿಸೆಯತ್ತ ಸಾಗಲಿ ಹೇಳುವಂತಹ ಆಶಯದೊಂದಿಗೆ ಅವಕಾಶಕ್ಕಾಗಿ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.